ನಮಸ್ಕಾರ ಎಲ್ರಿಗೂ, ನೈಸರ್ಗಿಕ ಕೃಷಿಗೆ ಸ್ವಾಗತ. ಈಗ ನಾನು ಸುಮಾರು ಒಂದೂವರೆ ವರ್ಷ ಆಯಿತು ಈ ತೋಟನ ಮಾಡಿಬಿಟ್ಟು. ನಾವು ಫೈವ್ ಲೇಯರ್ ಮಾಡಲಲ್ಲಿ ಪಂಚತರಂಗಿಣಿ ಯೋಜನೆಯಲ್ಲಿ ಈ ತೋಟನ ನಿರ್ಮಾಣ ಮಾಡಿದ್ದೀವಿ. ಒಂದೂವರೆ ವರ್ಷದಲ್ಲಿ ಏನೇನು ಬೆಳವಣಿಗೆ ಆಗಿದೆ, ಯಾವ್ಯಾವ ಸಮಸ್ಯೆಗಳನ್ನು ನಾವು ಫೇಸ್ ಮಾಡಿದ್ದೀವಿ, ಮತ್ತು ಏನು ಅನುಕೂಲ ಆಗಿದೆ, ನೈಸರ್ಗಿಕ ಕೃಷಿ ಮಾಡೋದ್ರಿಂದ ಯಾವೆಲ್ಲ ಉಪಯೋಗಗಳಾಗುತ್ತೆ ಅಂತ ಬಿಟ್ಟು ಒಂದು ವಿಸ್ತಾರವಾದ ವಿಡಿಯೋನ ಮಾಡ್ತಾ ಹೋಗ್ತೀನಿ ನಾನು. ಮೊದಲನೇ ಬಾರಿ ಈ ವಿಡ್ ಈ ವಿಡಿಯೋನ ನೋಡ್ತಾ ಇರೋರಿಗೆ, ಅಂದರೆ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡೋರಿಗೆ ಒಂದು ಚಿಕ್ಕದಾಗಿ ಪರಿಚಯ ಕೊಡ್ತಾ ಹೋಗ್ತೀನಿ ನಾನು. ಈ ತೋಟನ ನಾವು ಸುಭಾಷ್ ಪಾಳೇಕರ್ ಅವರ ಪದ್ಧತಿಯಲ್ಲಿ ಫೈವ್ ಲೇಯರ್ ಮಾಡಲ್ ಪಂಚತರಂಗಣಿ ಯೋಜನೆಯಲ್ಲಿ ಮಾಡಿದ್ದೀವಿ. ಪಂಚತರಂಗಣಿ ಯೋಜನೆಯಲ್ಲಿ ಒಂದಿಷ್ಟು ಮಾಡಿಫೈ ಮಾಡ್ಕೊಂಬಿಟ್ಟು ನಾವು ಬಾರ್ಡ್ರಿಗೆ ತೆಂಗನ್ನು ಹಾಕಿದ್ದೀವಿ. ಸುಮಾರು ಹದಿನೆಂಟು ತಿಂಗಳಾಗಿದೆ ಈ ತೆಂಗನ್ನು ಹಾಕಿ. ನೀವೀಗೇನು ನೋಡ್ತಿದ್ದೀರಲ್ಲ, ಇದು ಬಾರ್ಡ್ರಿಗೆ ಹಾಕಿರೋದು. ಅಂದರೆ ನಮ್ಮ ಜಮೀನಿನ ಏನು ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರಿಂದ ಸುಮಾರು ಇಪ್ಪತ್ತಡಿ ದೂರ ಬಿಟ್ಬಿಟ್ಟು ತೆಂಗನ್ನು ಹಾಕ್ಕೊತ ಹೋಗಿದ್ದೀವಿ ನಾವು. ತೆಂಗು ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಮೆಡಿಷನ್ನು ಕೊಟ್ಟಿಲ್ಲ, ಮತ್ತು ಯಾವುದೇ ಗೊಬ್ಬರ ಆಗಲಿ ಮತ್ತೊಂದು ಏನು ಕೊಟ್ಟಿಲ್ಲ. ಈ ಥರ ತೆಂಗು ಬಂದಿದೆ. ಸರಿಸುಮಾರು ಏನಿಲ್ಲ ಅಂದ್ರೂ ಒಂದು ಸೆವೆನ್ ಟು ಏಯ್ಟ್ ಫೀಟ್ ತನಕ ಬಂದಿದೆ ತೆಂಗು. ಪ್ರತಿಯೊಂದು ಕೂಡ ಇದೇ ಥರ ಇದೆ. ಒಂದು ಮೂವತ್ತೈದು ತೆಂಗಿನ ಸಸಿನ ನಾವು ನಾಟಿ ಮಾಡಿದ್ವಿ. ಅದರಲ್ಲಿ ಒಂದು ಎರಡರಿಂದ ಮೂರು ಸಸಿ ಸತ್ತೋಯ್ತು. ಏನಕ್ಕಂದರೆ ಅದೊಂದು ಹುಳ ಬಂದ್ಬಿಟ್ಟು, ಏನು ಕಾಂಡ ಕೊರಕ ಹುಳ ಬರುತ್ತಲ್ಲ, ಆ ಹುಳ ಬಂದ್ಬಿಟ್ಟು ಅದನ್ನು ಗಿಡನ ಇದು ಮಾಡಿಬಿಡ್ತು. ಸೊ ಹಾಗಾಗ್ಬಿಟ್ಟು ಒಂದು ಎರಡರಿಂದ ಮೂರು ಸಸಿ ತೆಂಗು ಹೋಗಿದೆ. ಇದನ್ನು ನಾವು ಬಾರ್ಡ್ರಲ್ಲಿ ಹಾಕ್ಕೊಂಡಿದ್ದೀವಿ. ಇದಾದ ನಂತರ ಇದರ ಒಳಗಡೆ ನಾವು ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ಮಾಡಲಲ್ಲಿ ಹಣ್ಣಿನ ಗಿಡಗಳನ್ನ ಹಾಕ್ಕೊಳ್ತಾ ಹೋಗಿದ್ದೀನಿ. ಅಂದರೆ ಮ್ಯಾಂಗೋ ಮತ್ತು ನಲ್ಲಿಕಾಯಿ, ಕಂಚಿಕಾಯಿ, ಮತ್ತು ನಿಂಬು, ಕರಿಬೇವು ಈ ಥರ. ಅದ್ರ ಒಳಗಡೆ ಅಡಿಕೆ ಮತ್ತು ಪಪ್ಪಾಯ, ಬಾಳೆ, ನುಗ್ಗೆ ಈ ಥರ ನಾವು ಹಾಕ್ಕೊತ ಹೋಗಿದ್ದೀವಿ. ಯಾವ್ಯಾವ ಅಂತರದಲ್ಲಿ ಅಂದರೆ ಪ್ರತಿ ಗಿಡಕ್ಕೂ ಕೂಡ ಒಂಬತ್ತಡಿ ಒಂಬತ್ತಡಿ ಅಂತರ ಇದೆ. ಸೊ ಒಂದು ಗಿಡದಿಂದ ಇನ್ನೊಂದು ಗಿಡ ಗಿಡಕ್ಕೆ ನಾಲ್ಕೂವರೆ ಅಡಿ ಅಂತರ ಬರುತ್ತೆ. ಸೊ ಈ ಪದ್ಧತಿಯಲ್ಲಿ ನಾವು ಪಂಚತರಂಗಣಿ ಯೋಜನೆಯಲ್ಲಿ ಫೈವ್ ಲೇಯರ್ ಮಾಡಲಲ್ಲಿ ತೋಟ ನಿರ್ಮಾಣ ಮಾಡಿದ್ದೀವಿ. ಈ ತೋಟದ ನಿರ್ಮಾಣ ಮಾಡಿ ಸುಮಾರು ಒಂದೂವರೆ ವರ್ಷ ಆಯಿತು. ಅಂದರೆ ಹದಿನೆಂಟು ತಿಂಗಳು ಆಗ್ತಾ ಬಂತು. ಹದಿನೆಂಟು ತಿಂಗಳಲ್ಲಿ ಈಗ ನೀವು ನೋಡ್ತಾ ಇರ್ಬೋದು ಅಡಿಕೆನ. ಈ ರೀತಿ ಅಡಿಕೆ ಬಂದಿದೆ. ಆಲ್ಮೋಸ್ಟು ಸುಮಾರು ಐದು, ಆರು, ಏಳು, ಎಂಟು ಅಡಿ ತನಕನೂ ಕೆಲವೊಂದು ಕಡೆ ಅಡಿಕೆ ಇದೆ. ಕೆಲವೊಂದರಲ್ಲಿ ಆಲ್ರೆಡಿ ಕೆಳಗಡೆ ನಮಗೆ ಏನು ಪಟ್ಟಿ ಅಂತ ಹೇಳ್ತೀವಲ್ಲ, ಅದು ಕೂಡ ಕಾಣ್ತಾ ಇದೆ. ಈ ಥರ ಅಡಿಕೆ ಇದೆ, ತುಂಬ ಚೆನ್ನಾಗಿದೆ. ಯಾವುದೇ ಥರದ್ದು ನಾವು ಮೆಡಿಷನ್ ಆಗಲಿ ಗೊಬ್ಬರ ಆಗಲಿ ಹೊಡೆದಿಲ್ಲ, ಸ್ಪ್ರೇ ಆಗಲಿ ಮಾಡಿಲ್ಲ, ಕೆಮಿಕಲನ್ನು ಉಪಯೋಗಿಸೇ ಇಲ್ಲ. ಇದು ಮತ್ತು ಝೀರೋ ಕಲ್ಟಿವೇಷನ್ನ ಮಾಡಿದ್ದೀವಿ. ಈ ತೋಟದಲ್ಲಿ ನಾವು ತೋಟ ನಿರ್ಮಾಣ ಮಾಡಿದಾಗ್ಲಿಂದನೂ ಕೂಡ ಯಾವುದೇ ರೀತಿಯ ಉಳುಮೆಯನ್ನು ಮಾಡಿಲ್ಲ ಇಲ್ಲಿ ಈ ತೋಟದಲ್ಲಿ.
ಯಾವಾಗ ಕಳೆ ಬರುತ್ತೋ ಆ ಕಳೆನ ನಾವು ಕಟ್ ಮಾಡಿ ಹಾಕ್ತೀವಿ. ಮತ್ತು ಈ ರೀತಿ ನೆರಳಾದಾಗ ಕಳೆ ಬರೋದು ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, ಸುಮಾರು ಇದು ಐದರಿಂದ ಆರು ತಿಂಗಳಾಯಿತು ನಾವು ಕಳೆನ ಕಟ್ ಮಾಡಿಬಿಟ್ಟು ಫೈವ್ ಟು ಸಿಕ್ಸ್ ಮಂತ್ಸ್ ಆಯಿತು. ಬಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ಕಳೆ ಬಂದಿಲ್ಲ. ನ್ಯಾಚುರಲ್ ಫಾರ್ಮಿಂಗ್ ಮಾಡಿಬಿಟ್ಟು ಈ ಥರ ನಾವು ಫೈವ್ ಲೇಯರ್ ಮಾಡಲಲ್ಲಿ ಅಂದರೆ ಏಕ ಬ ಏಕ ಬೆಳೆಯನ್ನು ಹಾಕ್ಕೊಳ್ಳೋ ಬದಲಿ ಈ ರೀತಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಬೆಳೆಗಳನ್ನು, ಬಹು ಬೆಳೆಗಳನ್ನು, ಮಲ್ಟಿಪಲ್ ಕ್ರಾಪ್ನ ಹಾಕಿದಾಗ ಅಲ್ಲಿ ಸನ್ಲೈಟ್, ಸೂರ್ಯನ ಬೆಳಕು ಕೆಳಗಡೆ ಬೀಳಲ್ಲ. ಸೊ ಆ ಅದು ನಮಗೆ ದೊಡ್ಡ ಅಡ್ವಾಂಟೇಜು. ಏನು ಅನುಕೂಲ ಅಂತಂದರೆ, ಮೊದಲನೇದಾಗಿ ನಮಗೆ ಕಳೆ ನೈಂಟಿ ಪರ್ಸೆಂಟ್ ಕಂಟ್ರೋಲ್ ಆಗುತ್ತೆ. ಎರಡನೇದಾಗಿ ಕೋಟ್ಯಾನುಕೋಟು ಸೂಕ್ಷ್ಮಾಣುಜೀವಿಗಳು ಭೂಮಿಯಲ್ಲಿರ್ತವೆ. ನಮಗೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಸೂಕ್ಷ್ಮಾಣುಜೀವಿಗಳು ಸಾಕಷ್ಟು ಇರುತ್ತೆ. ಆ ಸೂಕ್ಷ್ಮಾಣುಜೀವಿಗಳ ಕೆಲಸ ಮಾಡಲಿಕ್ಕೆ ಅನುಕೂಲಕರ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣನ ನಾವು ನಿರ್ಮಾಣ ಮಾಡ್ದಂಗೆ ಆಗುತ್ತೆ. ಯಾವಾಗ ನೀವು ಈ ರೀತಿ ಬಹು ಬೆಳೆಗಳನ್ನು, ಅಂದರೆ ಸಿಂಗಲ್ ಕ್ರಾಪ್ ಹಾಕ್ದೇ ಮಲ್ಟಿಪಲ್ ಕ್ರಾಪ್ಗಳನ್ನ ಹಾಕ್ತಾ ಹೋದಾಗ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಕೆಲಸ ಮಾಡೋದಕ್ಕೆ ರೆಡಿ ಆಗ್ತದೆ. ಸೂಕ್ಷ್ಮಾಣುಜೀವಿಗಳು ಯಾವಾಗ ಕೆಲಸ ಮಾಡ್ತಾ ಹೋಗುತ್ತೋ ಆಗ ಗಿಡಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನ ಅದು ಒಂದೊಂದಾಗಿ ಕೊಡ್ತಾ ಹೋಗುತ್ತೆ. ನಾವು ಏನು ಮಾಡಬೇಕೋ ಆ ಕೆಲಸವನ್ನು ಭೂಮಿಯೊಳಗಿರ್ತಕ್ಕಂಥ ಎಲ್ಲ ಸೂಕ್ಷ್ಮಾಣುಜೀವಿಗಳು ಮಾಡ್ತಾ ಹೋಗುತ್ತೆ. ಸೊ ಇದು ಒಂದು ನಮಗೆ ತುಂಬ ಅನುಕೂಲಕರ ಆಗಿರ್ತಕ್ಕಂಥ ವಿಚಾರ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದಾಗ ಮತ್ತು ಬಹು ಬೆಳೆಗಳನ್ನು ಹಾಕ್ಕೊಂಡಾಗ. ಈ ಈ ನೀವು ನೋಡ್ತಾ ಇರ್ಬೋದು, ಇದು ಅಡಿಕೆ ಸುಮಾರು ಇದು ಏಳು ಅಡಿ ತನಕ ಇದೆ ಅಡಿಕೆ. ಚೆನ್ನಾಗಿ ಬಂದಿದೆ. ಅಂದರೆ ನಮ್ಮ ತೋಟದಲ್ಲಿ ಎಲ್ಲ ಗಿಡಗಳು ಇದೇ ಥರ ಇದೆ ಅಂತಲ್ಲ, ಈ ಥರನೂ ಇದೆ. ಕೆಲವೊಂದು ಗಿಡಗಳು ಇನ್ನೂ ಇನ್ನೂ ಒಂದಿಷ್ಟು ಬೆಳವಣಿಗೆ ಆಗಿಲ್ಲ. ಏನಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಂತೆ. ಸೊ ಮೊದಲದಾಗಿ ಅಡಿಕೆ ಬಂದ್ಬಿಟ್ಟು ನಮಗೆ ಸುಮಾರು ಎಲ್ಲ ಗಿಡಗಳು ಅಂದರೆ ಒಂದು ಶೇಕಡವಾರು ತೊಂಬತ್ತು ಪರ್ಸೆಂಟ್ ಅಡಿಕೆ ತುಂಬ ಚೆನ್ನಾಗಿ ಬಂದಿದೆ. ಒಂದಿಷ್ಟು ಟೆನ್ ಪರ್ಸೆಂಟ್ ವೇರಿಯೇಷನ್ ಆಗಿದೆ. ಅಂದರೆ ಯಾವ ಗಿಡಗಳು ಹೋಗಿಲ್ಲ, ಬಟ್ ಗಿಡಗಳ ಬೆಳವಣಿಗೆಯಲ್ಲಿ ಒಂದಿಷ್ಟು ಕಡಿಮೆ ಇದೆ. ಸೊ ಅದು ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಮತ್ತು ಪಪ್ಪಾಯ ಪಪ್ಪಾಯ ಬಂದ್ಬಿಟ್ಟು ನಾವು ನಂಬರ್ ಫಿಫ್ಟೀನ್ ಅಂತ ಹೇಳ್ಬಿಟ್ಟು ಹಾಕಿದ್ವಿ. ಸುಮಾರು ಸರಿ ಸುಮಾರು ಏನಿಲ್ಲ ಅಂದರೂ ಕೂಡ ನಾನು ಈ ತೋಟದಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಟನ್ನು ಪಪ್ಪಾಯನ ಕೊಟ್ಟಿದ್ದೀನಿ. ಮತ್ತು ಪಪ್ಪಾಯಿಗೆ ಅಂತ ಹೇಳ್ಬಿಟ್ಟು ನಾವು ಖರ್ಚು ಮಾಡಿರೋದು ಕೇವಲ ಸಸಿನ ತಂದ್ಬಿಟ್ಟು ನಾಟಿ ಮಾಡಿರೋದೊಂದೇ. ಅದಾದ ನಂತರ ಅದಕ್ಕೇನು ಬೇಕು ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳನ್ನ ಯಾವ ರೀತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಪ್ರಾರಂಭಿಕ ಹಂತದಲ್ಲಿ ಬರೀ ಜೀವಾಮೃತ ಮಾತ್ರ ಕೊಡ್ತಾಯಿದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಇದಕ್ಕೊಂದಿಷ್ಟು ಪೋಷಕಾಂಶಗಳ ಕೊರತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಫಿಶ್ ಅಮಿನೋ ಆ್ಯಸಿಡ್ ಆಗಲಿ, ಹ್ಯೂಮಿಕ್ ಆ್ಯಸಿಡ್ಡು ಮತ್ತು ಬಿಲ್ವ ರಸಾಯನ, ಈ ಥರ ಪೋಷಕಾಂಶಗಳನ್ನ, ಮೇಜರ್ ಪೋಷಕಾಂಶಗಳು ಮತ್ತು ಮೈನರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳೆಲ್ಲ ರೆಡಿ ಮಾಡಿಬಿಟ್ಟು ಕೊಡ್ತಾಯಿದ್ದೀವಿ. Almost ninety percent plot already ಈಗ ಸ್ಟಾಪ್ ಆಗಿದೆ. ಬಟ್ ಇನ್ನೂ ಒಂದು ಸಿಕ್ಸ್ ಮಂತ್ಸು ನಾವು ಸರ್ವೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ನೋಡ್ತಾ ಇದ್ದೀವಿ. ಪಪ್ಪಾಯಿ ತುಂಬ ಚೆನ್ನಾಗಿ ಬಂತು ನಮಗೆ. ಅಂದರೆ ನಾವು ಯಾವಾಗ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗುತ್ತೋ ಅಲ್ಲಿ ಬಂದಿದ್ದೆಲ್ಲ ಪ್ರಾಫಿಟ್ ಆಗುತ್ತೆ. ನಾವು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ತಾ ಹೋದಾಗ ನಾವು ಪ್ರಾಫಿಟ್ನು ಕೂಡ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ನಾನು ಪಪ್ಪಾಯಿಗೆ ಅದು ನಿಮ್ಗೆ ಹೇಳ್ದ ಮೊದಲೇ ಹೇಳಿದ ರೀತಿ ಕೇವಲ ನಾನು ಸಸಿ ತಂದ್ಬಿಟ್ಟು ನಾಟಿ ಮಾಡಿದ್ದೆ ಅಷ್ಟೇ. ಅದಾದ ನಂತರ ತೋಟಕ್ಕೆಲ್ಲದಕ್ಕೂ ಏನು ಜೀವಾಮೃತ ಕೊಡ್ತಾ ಇದ್ದಲ್ಲ, ಅದೇ ಜೀವಾಮೃತವನ್ನು ಪಪ್ಪಾಯಿ ಕೂಡ ಕೊಡ್ತಾ ಇದ್ದೆ. ಸೊ ಅದರಿಂದ ಒಂದು ಇನ್ಷಿಯಲ್ ನಾನು ಇನ್ಕಮ್ನ ನೋಡಿದೆ, ತುಂಬ ಚೆನ್ನಾಗಿದೆ. ನೋಡಬೇಕು ಇನ್ನು ಮುಂದೆ ಏನಾದ್ರೂ ಇನ್ನೊಂದು ಸಿಕ್ಸ್ ಮಂತ್ಸ್ ಏನಾದರೂ ಸರ್ವೈವ್ ಆದರೆ ಇದನ್ನು ಇನ್ನೊಂದು ಎರಡು ಮೂರು ಕಟ್ಟಿಂಗ್ ಆಗ್ಬೋದೇನೋ ನೋಡಬೇಕು. ಬಟ್ ಈಗ ಒಂದಿಷ್ಟು ಇದರಲ್ಲಿ ಚುಕ್ಕಿ ಚುಕ್ಕಿ ಕಾಣಿಸ್ತಾ ಇದೆ, ಅಂದರೆ ಚುಕ್ಕಿ ರೋಗ ಕಾಣಿಸ್ತಾ ಇದೆ. ಇದನ್ನು ಬೆಂಕಿ ರೋಗ ಅಂತಾರೆ, ಬೂದಿ ರೋಗ ಅಂತಲೂ ಅಂತ ಹೇಳ್ತಾರೆ. ಯಾವಾಗ ವಾತಾವರಣದಲ್ಲಿ ಯತಿ ಯಥೇಚ್ಚು ಅಂದರೆ ಚಳಿ ಜಾಸ್ತಿ ಇರೋದ್ರಿಂದ ಈ ಡಿಸೀಸ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಫ್ಲ್ಯಾಟಲ್ಲಿ ನೈಂಟಿ ಪರ್ಸೆಂಟು ಯಾವುದೇ ಫ್ಲ್ಯಾಟು ಯಾವುದೇ ಪಪ್ಪಾಯಾಗೆ ಡಿಸೀಸ್ ಬಂದಿಲ್ಲ, ವೈರಸ್ ಬಂದಿಲ್ಲ. ಕೇವಲ ಇದು ಬೂದಿ ರೋಗ ಅಂತ ಹೇಳ್ಬಿಟ್ಟು ಪಪ್ಪಾಯಿ ಕಾಯಿಗೆ ಬಂದಿದೆ. ಸೊ ಆದಷ್ಟು ನಾನು ಏನು ಮಾಡಿದ್ದೀನಿ, ಈ ಥರ ಕಾಯಿಗೆ ಎಲ್ಲೆಲ್ಲಿ ಬೂದಿ ರೋಗ ಬಂದಿದೋ ಆ ಕಾಯಿನ ಕಿತ್ತಾಕ್ಸ್ಬಿಟ್ಟು ಒಂದು ಹುಳಿ ಮಜ್ಜಿಗೆ ಸ್ಪ್ರೇ ಕೊಟ್ಟಿದ್ದೆ ಮೊನ್ನೆ. ಸೊ ಒಂದು ಹಂತಕ್ಕೆ ಈಗ ಆ ಇದು ಏನು ಬೂದಿ ರೋಗ ಕಡಿಮೆ ಆಗಿದೆ. ಬಟ್ ಈಗ ಮತ್ತೆ ಜಾಸ್ತಿ ಸು ಅಂದರೆ ಬಿಸಿಲು ಬೀಳ್ತಾ ಇರೋದ್ರಿಂದ ನ್ಯಾಚುರಲಾಗಿ ಅದು ಡಿಸೀಸ್ ಕೂಡ ಕಡಿಮೆ ಆಗ್ತಾ ಇದೆ. ನೋಡಬೇಕು ಇದು ನೆಕ್ಸ್ಟ್ ಯಾವ ಥರ ಸಾಧ್ಯವಾದರೆ ಇನ್ನೊಂದು ಎರಡು ಮೂರು ಕಟಿಂಗ್ ಕೊಡಬೇಕಂತ ನಂದೊಂದು ಆಲೋಚನೆ ಇದೆ. ಪ್ರಯತ್ನ ಪಡೋದು, ನೋಡೋದ ಯಾವ ಥರ ಆಗುತ್ತೆ ಅಂತ ಬಿಟ್ಟು ಮುಂದೆ ನೋಡ್ತಾ ಹೋಗಬೇಕು. ಇದಾದ ಮೇಲೆ ಬಾಳೆ, ಬಾಳೆದು ನಾನು ಮುಂಚೆ ಸುಮಾರು ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ನಂದು ನೈಂಟಿ ಪರ್ಸೆಂಟ್ ಬಾಳೆ ಫ್ಲಾಪ್ ಆಗಿದೆ. ಏನಕ್ಕಾಯಿತು ಅಂದರೆ ನಾವು ದಿಂಡನ್ನ ತಂದಿಟ್ಟಿದ್ವಿ. ಬಟ್ ಇರೋ ಬಾಳೆಯಲ್ಲಿ ಏನು ಎಲ್ಲೆಲ್ಲಿ ಬಂದಿದೆಯಲ್ಲ ಆ ಬಾಳೆಯಲ್ಲಿ ಅಲ್ಲಲ್ಲಿ ಒಂದೊಂದಿಷ್ಟು ಗೊನೆಗಳು ಬರ್ತಾಯಿದೆ. ಸೊ ಇಲ್ಲೇ ಲೋಕಲಲ್ಲೇ ನಾವು ಅದನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಬಟ್ ಮೇಜರಾಗಿ ಬಾಳೆಯಿಂದ ಇನ್ಕಮ್ ಅಂತ ನೋಡಿಲ್ಲ, ಬಟ್ ಒಳ್ಳೆ ಮಲ್ಚಿಂಗ್ ಆಗಿದೆ ನನಗೆ. ಬಾಳೆ ಹಾಕಿರೋದ್ರಿಂದ ಅತ್ಯದ್ಭುತವಾಗಿ ಮಲ್ಚಿಂಗ್ ಆಗುತ್ತೆ ಮತ್ತು ಹೇರಳವಾಗಿ ಪೊಟ್ಯಾಷಿಯಮ್ ಸಿಗುತ್ತೆ ಬಾಳೆಯಿಂದ. ಸೊ ಮತ್ತು ಸೂರ್ಯನ ಬೆಳಕು ನೆ ಡೈರೆಕ್ಟಾಗಿ ಭೂಮಿಗೆ ಬೀಳೋದನ್ನು ಬಾಳೆ ತಡೆಯುತ್ತೆ. ಇದರಿಂದ ಕೆಳಗಡೆ ನಾನು ಆಗಲೇ ಹೇಳ್ದಿರೋ ಹೇಳ್ದಲ್ಲ, ಅದೇ ರೀತಿಯೇ ಸೂಕ್ಷ್ಮಾಣುಜೀವಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಬಾಳೆಯಿಂದ ಅದೊಂದು ದೊಡ್ಡ ಅಡ್ವಾಂಟೇಜು. ಮತ್ತು ತುಂಬ ನಮಗೆ ತ್ಯಾಜ್ಯ ಸಿಗುತ್ತೆ. ಅಂದರೆ ಅದರ ಎಲೆ ಆಗಲಿ, ಅದನ್ನು ನಾವು ಬಾಳೆ ಬಾಳೆಗೊನೆನ ಕಟ್ ಮಾಡಿದ ನಂತರ ಸಂಪೂರ್ಣವಾಗಿ ಕಂದಲ್ಲಿ ಸುಮಾರು ನೀರಿನ ಅಂಶ ಒಂದು ನೈಂಟಿ ಪರ್ಸೆಂಟಷ್ಟು ತೊಂಬತ್ತು ಪರ್ಸೆಂಟಷ್ಟು ನೀರಿನ ಅಂಶ ಇರುತ್ತೆ. ಸೊ ಆ ನೀರನ್ನು ಉಪಯೋಗಿಸ್ ಅಂದರೆ ಅದು ನಮಗೆ ಕೆಳಗೆ ಬಿದ್ದಾಗ ಅದು ಒಳ್ಳೆ ಮಲ್ಚಿಂಗ್ ಆಗಿ ಒಳ್ಳೆ ಗೊಬ್ಬರ ಆಗಿ ಅದು ನಮಗೆ ಭೂಮಿಗೆ ಏನು ನೈಸರ್ಗಿಕವಾಗಿ ಆಹಾರ ಬೇಕು, ಪೋಷಕಾಂಶಗಳು ಬೇಕು, ಅದನ್ನು ಕೊಡ್ತಾ ಹೋಗುತ್ತೆ. ಸೊ ಇದು ಬಾಳೆ ಮಾಡುತ್ತೆ. ಈ ಕೆಲಸದಿಂದ ನಮಗೆ ತೋಟಕ್ಕೆ ತುಂಬ ಅನುಕೂಲ ಆಗಿದೆ. ಆರ್ಥಿಕವಾಗಿ ಅಷ್ಟೊಂದು ಅನುಕೂಲ ಆಗದೇ ಇದ್ರೂ ಕೂಡ ನನಗೆ ತೋಟಕ್ಕೆ ಅನುಕೂಲ ಆಗಿದೆ. ಮತ್ತು ಇನ್ನು ಮೂರನೇದಾಗಿ ನುಗ್ಗೇನ ಹಾಕ್ಕೊಂಡಿದ್ದೀವಿ. ನುಗ್ಗೆ ಮೇನ್ ಪರ್ಪಸ್ ಬಂದ್ಬಿಟ್ಟು ನೈಟ್ರೋಜನ್.
ನುಗ್ಗೆಯಿಂದ ನಮಗೆ ಯಥೇಚ್ಛಾಗಿ ನೈಟ್ರೋಜನ್ ಫಿಕ್ಸೆಡ್ ಆಗುತ್ತೆ. ಸೊ ನುಗ್ಗೆ ನಾವು ಕಮರ್ಷಿಯಲ್ ಕ್ರಾಪು ಅಂತ ಹಾಕೋದ್ಕಿಂತ ನಮ್ಮ ಭೂಮಿಗೆ ಪ್ರಾರಂಭಿಕ ಹಂತದಲ್ಲಿ ಯಾವ್ಯಾವ ಪೋಷಕಾಂಶಗಳು ಬೇಕಾಗುತ್ತೋ ಆ ಎಲ್ಲ ಪೋಷಕಾಂಶಗಳು ಶೇಕಡವಾರು ಎಂಬತ್ತು ಪರ್ಸೆಂಟು ನಮಗೆ ನುಗ್ಗೆಯಿಂದ ಸಿಗುತ್ತೆ. ಸೊ ನುಗ್ಗೆನ ನಾವು ನೈಸರ್ಗಿಕ ಕೃಷಿಯಲ್ಲಿ ಹಾಕಲೇಬೇಕು. ಯಾಕಂದರೆ ಇದು ದ್ವಿದಳ ಜಾತಿಗೆ ಸೇರಿರ್ತಕ್ಕಂಥದ್ದು, ಇದರಲ್ಲಿ ನೈಟ್ರೋಜನ್ ಜಾಸ್ತಿ ಸಿಗುತ್ತೆ. ನಾವು ಯೂರಿಯಾನ ತಂದು ಕೊಡ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಪ್ರತಿಯೊಂದು ಗಿಡಕ್ಕೂ ಕೂಡ ನೈಟ್ರೋಜನ್ ಅಂದರೆ ಯೂರಿಯಾ ಅಂತ ಏನು ನಾವು ಕರಿತೀವಲ್ಲ, ಅದು ತುಂಬ ಅವಶ್ಯಕತೆ ಅವಶ್ಯಕವಾಗಿದೆ. ಅದು ನಮಗೆ ಯಾವುದೇ ಏಕದಳ ಸಸ್ಯ ಆಗಿರಲಿ ಮತ್ತು ಯಾವುದೇ ಹಣ್ಣುಗಳಾಗಿರಲಿ, ಯಾವುದೇ ರೀತಿಯ ಬೆಳೆಗಳಿಗೂ ಕೂಡ ಅದು ನಮಗೆ ಮೇಜರಾಗಿ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಯೆಂಟು. ಸೊ ಈ ನ್ಯೂಟ್ರಿಯೆಂಟ್ಸ್ನ ನುಗ್ಗೆಯಿಂದ ಸಿಗುತ್ತೆ. ಮತ್ತು ಇದು ಕಮರ್ಷಿಯಲ್ಲಾಗಿ ನಾವು ಆಲೋಚನೆ ಮಾಡಿದ್ರೆ ಇದರಲ್ಲಿ ಬರ್ತಕ್ಕಂಥ ಕಾಯಿಗಳನ್ನ ನಾವು ಎಷ್ಟಾಗುತ್ತೋ ಅಷ್ಟನ್ನು ಉಪಯೋಗಿಸ್ಕೊಂಬಿಟ್ಟು ನಾವು ಕಮರ್ಷಿಯಲ್ ಕೂಡ ಮಾರ್ಬೋದು. ಅದ್ರ ಜೊತೆಗೆ ಇನ್ನೊಂದು ಸ್ಟೆಪ್ ಮುಂದಕ್ಕೆ ಹೋಗಿ ಮಾಡ್ತೀವಿ ಅಂದರೆ ನಾವು ಈ ನುಗ್ಗೆ ಸೊಪ್ಪನ್ನು ನುಗ್ಗೆ ಸೊಪ್ಪನ್ನು ನಾವು ಪೌಡ್ರ್ ಮಾಡಿಬಿಟ್ಟು ನಮ್ಮ ಮನೆಗೆ ಉಪಯೋಗಿಸ್ಕೋಬೋದು. ಇದರಲ್ಲಿ ಯಥೇಚ್ಛಾಗಿ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ನಾವು ಅಂದರೆ ಸುಮಾರು ಹತ್ತು ಹದಿನೈದು ಕೋಳಿ ಮೊಟ್ಟೆನ ತಿನ್ನೋ ಬದಲು ಒಂದಿಷ್ಟು ನುಗ್ಗೆ ಸೊಪ್ಪನ್ನು ಯೂಸ್ ಮಾಡಿದರೆ ಅದರಲ್ಲಿ ಅಷ್ಟೊಂದು ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಅಂದರೆ ನುಗ್ಗೆಯಲ್ಲಿ ಎಷ್ಟು ಮಟ್ಟಿಗಿದೆ ಅಂತ ಹೇಳ್ಬಿಟ್ಟು ನಾವು ಆಲೋಚನೆ ಮಾಡಬೇಕು. ಇದನ್ನು ಅಮೇರಿಕದಲ್ಲೇ ಆಗಲಿ, ಯು ಎಸ್ ಎ ಅಂದರೆ U S A U K ಎಲ್ಲೆಲ್ಲ ಇದನ್ನು ಗ್ರೀನ್ ಟೀ ಥರ ಮಾಡ್ಕೊಂಬಿಟ್ಟು ಡೈಲಿ ಯೂಸ್ ಮಾಡ್ತಾರೆ. ನಮ್ಮಲ್ಲಿ ಭಾರತದಲ್ಲಿ ಬೆಳೀತಾ ಇರೋ ಬೆಳೀತಾ ಇರೋ ನುಗ್ಗೆ ಸೊಪ್ಪನ್ನು ಎಕ್ಸ್ಪೋರ್ಟ್ ಮಾಡ್ಕೊಂಬಿಟ್ಟು, ಅಂದರೆ ಅವ್ರು ತೊಗೊಂಬಿಟ್ಟು ಇಲ್ಲಿಂದ ಆ ಸೊಪ್ಪನ್ನು ಪೌಡ್ರ್ ಮಾಡಿಬಿಟ್ಟು ಅದನ್ನು ಪ್ರತಿದಿನ ನಾವು ಯಾವ ಥರ ಗ್ರೀನ್ ಟೀ ಥರ ಉಪಯೋಗಿಸ್ತೀವಲ್ಲ ಅದೇ ಥರನೇ ಉಪಯೋಗಿಸ್ತಾ ಇದ್ದಾರೆ. ಅಂದರೆ ಅದರದ್ದು ಅದರದ್ದು ಪ್ರಾಮುಖ್ಯತೆ ಎಷ್ಟಿದೆ ಅಂತ ಬಿಟ್ಟು ನಾವು ತಿಳ್ಕೊಬೇಕು. ಸೊ ಪ್ರತಿದಿನ ನಮ್ಮ ಮನೆಗೆ ಉಪಯೋಗಿಸ್ಕೊಂಡ್ರು ಕೂಡ <clears throat> ನಮಗೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ನಮಗೆ ಈ ನುಗ್ಗೆಯಿಂದ ಸಿಗುತ್ತೆ. ಮತ್ತು ಭೂಮಿಗೂ ಕೂಡ ತುಂಬ ಅನುಕೂಲಕರವಾಗಿರ್ತಕ್ಕಂಥ ಒಂದು ಗಿಡ ಇದು. <clears throat> So ಇದನ್ನು ನಾವು ಹಾಕ್ಕೊಂಡಿದ್ದೀವಿ. ಇದರಿಂದ ಸುಮಾರು ಮಲ್ಚಿಂಗ್ ಆಗಿದೆ ಮತ್ತು ಒಂದಿಷ್ಟು ಕಾಯನ್ನು ಕೂಡ ನಾವು ಉಪಯೋಗಿಸ್ಕೊಂಡಿದ್ದೀವಿ. ಸೊ ಇದು ಕಮರ್ಷಿಯಲ್ ಕ್ರಾಪ್ ಅನ್ನೋದಕ್ಕಿಂತ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡಿದಾಗ ನುಗ್ಗೆ ಅತ್ಯವಶ್ಯಕತೆ, ಅಂದರೆ ಅತ್ಯವಶ್ಯಕವಾಗಿ ಹಾಕಲೇಬೇಕು. ಇದು ಒಂದು ಭೂಮಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನ ಕೊಡ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಫೈವ್ ಲೇಯರ್ ಮಾಡಲಲ್ಲಿ ತೋಟನ ನಿರ್ಮಾಣ ಮಾಡಿದ್ದೀವಿ. ಈಗ ನೀವು ನೋಡ್ಬೋದು, ಇಲ್ಲೊಂದಿಷ್ಟು ಈ ಅಡಿಕೆ ಸಸಿನ ನೋಡಿದರೆ ಗೊತ್ತಾಗುತ್ತೆ. ಈ ಸಸಿ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಇದು. ಈ ಥರ ಪಟ್ಟಿ ಕೂಡ ಬರ್ತಾ ಇದೆ. ಬಟ್ ಎಲ್ಲ ಸಸಿಗಳು ಇದೇ ಥರ ಇಲ್ಲ. ಮತ್ತು ಇಷ್ಟ ಇಷ್ಟೊತ್ತು ಏನು ನೋಡಿದ್ವಲ್ಲ ನಾವು, ಈ ತೋಟ ಬಂದ್ಬಿಟ್ಟು ಸಹಜವಾಗಿರ್ತಕ್ಕಂಥ ಭೂಮಿ. ಅಂದರೆ ನಾವು ಇದನ್ನೇನು ತೋಟ ಮಾಡೋಕ್ಕಿಂತ ಮುಂಚೆ ಈ ಭೂಮಿ ಮೇಲಿರ್ತಕ್ಕಂಥ ಮಣ್ಣನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಹಾಳು ಮಾಡಿರಲ್ಲ. ಈ ಭಾಗದಲ್ಲಿ ಅಂದರೆ ಈಗೇನು ನೋಡ್ತಾ ಇದ್ದೀರಲ್ಲ, ಈ ಭಾಗದಲ್ಲಿ ಸಂಪೂರ್ಣವಾಗಿ ಸುಮಾರು ಒಂದೂವರೆ ಎರಡು ಅಡಿಯಷ್ಟು ಮಣ್ಣನ್ನು ತೆಗೆದುಬಿಟ್ಟು ನನ್ನ ಬೇರೆ ಫ್ಲಾಟ್ನ ಲೆವೆಲ್ ಮಾಡ್ಕೊಳೋದಕ್ಕೆ ಈ ಮಣ್ಣನ್ನು ಉಪಯೋಗಿಸಿದ್ದೆ. ಸೊ ಹಾಗಾಗ್ಬಿಟ್ಟು ಇಲ್ಲಿ ಮೇಜರಾಗಿ ಏನು ನ್ಯೂಟ್ರಿಯೆಂಟ್ಸ್ ಅಂದರೆ ಪೋಷಕಾಂಶಗಳು ಇರ್ತಕ್ಕಂಥ ಮಣ್ಣಿನ ಭಾಗ ಸಂಪೂರ್ಣವಾಗಿ ಎತ್ಬಿಟ್ಟು ಬೇರೆ ಕಡೆಗೆ ಹಾಕಿದ್ರಿಂದ ಇದೊಂಥರ ಸತ್ತೋಗಿರ್ತಕ್ಕಂಥ ಮಣ್ಣಾಗಿತ್ತು. ನಾವು ಈ ತೋಟ ನಿರ್ಮಾಣ ಮಾಡಬೇಕಾದ್ರೆ ಕಂಪೇ ಸಂಪೂರ್ಣವಾಗಿ ಇದು ಡೆಡ್ ಸಾಯಿಲ್ ಥರ ಇತ್ತು. ಮತ್ತು ಎರಡನೇದಾಗಿ ನಾವು ಪ್ರಾರಂಭಿಕ ಹಂತದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಬ್ಬರನ ಆಗದೇ ಇರೋದ್ರಿಂದ, ಅಂದರೆ ಅಟ್ಲೀಸ್ಟ್ ನಾವು ಕೃಷಿನ ಪ್ರಾರಂಭ ಮಾಡಬೇಕಾದ್ರೆ ಪ್ರಾರಂಭಿಕ ಹಂತದಲ್ಲಿ ಒಂದಿಷ್ಟು ಸಗಣಿ ಗೊಬ್ಬರನ ಮಣ್ಣನ್ನು ಮಿಶ್ರಣ ಮಾಡಿ ಅದೊಂದು ಪ್ರೋಸೆಸ್ ಇದೆ, ಅದನ್ನು ಮಾಡಿಬಿಟ್ಟು ಪ್ರತಿ ಗಿಡಕ್ಕೂ ಕೊಡಬೇಕಾಗತ್ತೆ. ಯಾಕಂದರೆ ಪ್ರಾರಂಭಿಕ ಹಂತದಲ್ಲಿ ಯಾವಾಗ ಮಣ್ಣಿನ ಮೇಲ್ಪದರು ಒಂದೂವರೆ ಎರಡು ಅಡಿಯಷ್ಟು ಭಾಗನ ನಾವು ತೆಗೆದಾಕಿ ಆ ಜಾಗದಲ್ಲಿ ಯಾವುದೇ ಸಸ್ಯಗಳನ್ನ ನಾಟಿ ಮಾಡಿದ್ವಿ ಅಂದರೂ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ಯಾಕೆ ಬರಲ್ಲ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಮೇಜರ್ ಪೋಷಕಾಂಶಗಳು ನಾವು ತೆಗೆದು ಹಾಕ್ಬಿಟ್ಟಿರ್ತೀವಿ. ಸೊ ಈ ಒಂದು ಸಮಸ್ಯೆಯಿಂದ ಇಲ್ಲಿ ಒಂದಿಷ್ಟು ನನಗೆ ಅಡಿಕೆ ಕುಂಠಿತವಾಗಿದೆ. ಕುಂಠಿತ ಅಂತಂದರೆ ಅಡಿಕೆ ಬಂದಿದೆ, ಬಟ್ ಆ ಭಾಗದಲ್ಲಿ ಬಂದಷ್ಟು ಪ್ರಮಾಣದಲ್ಲಿ ಬಂದಿಲ್ಲ. ಈಗ ನಾವು ಇದಕ್ಕೆ ನಿರಂತರವಾಗಿ ನ್ಯೂಟ್ರಿಯೆಂಟ್ಸ್ನೆಲ್ಲ ಕೊಡ್ತಾ ಇದ್ದೀವಿ, ಪೋಷಕಾಂಶಗಳನ್ನ ಕೊಡ್ತಾ ಇದ್ದೀವಿ. ಮತ್ತು ಇದಕ್ಕಂತಲೇ ನಾನು ಒಂದಿಷ್ಟು ಮಲ್ಚಿಂಗ್ ಮಾಡಿದ್ದೀನಿ, ಲೈವ್ ಮಲ್ಚಿಂಗ್ನ. ಅಂದರೆ ನಮ್ಮಲ್ಲಿ ಏನು ಎಳ್ಳಿನ ಕಡ್ಡಿ ಸಿಗುತ್ತಲ್ಲ, ಆ ಎಳ್ಳಿನ ಕಡ್ಡಿನ ತಂದುಬಿಟ್ಟು ಅದನ್ನು ನಾನು ಕಂಪ್ಲೀಟಾಗಿ ಈ ಭಾಗದಲ್ಲಿ ಸುಮಾರು ಒಂದು ಅರ್ಧ ಎಕರೆಯಷ್ಟು ತೋಟಕ್ಕೆ ಈ ರೀತಿ ಕಂ ಸಂಪೂರ್ಣವಾಗಿ ಭೂಮಿ ಪೂರ್ತಿ ಹಾಯಿಸಿದ್ದೀನಿ. ಸೊ ಇದು ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್. ಅಂದರೆ ಈ ಥರ ಮಾಡಿರೋದ್ರಿಂದ ನನಗೆ ಮೇಜರಾಗಿ ನೀರಿನ ಪ್ರಮಾಣ ಜಾಸ್ತಿ ಬೇಕು ಅಂತ ಅನಿಸಲ್ಲ. ಎರಡನೇದಾಗಿ ಲೈವ್ ಮಲ್ಚಿಂಗ್ ಆಗಿರೋದ್ರಿಂದ ಸೂರ್ಯನ ಬೆಳಕು ಡೈರೆಕ್ಟಾಗಿ ಭೂಮಿಗೆ ತಾ ತಾಕಲ್ಲ. ಸೊ ಇದರಿಂದ ಕೆಳಗಡೆ ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳ ಕೆಲಸನ ನಿರಂತರವಾಗಿ ಮಾಡ್ತಾ ಹೋಗುತ್ತೆ. ಈ ಕಡ್ಡಿನ ನಾನು ಆಸೆ ಆದ ನಂತರ ಒಂದಿಷ್ಟು ಗಿಡಗಳ ಬೆಳವಣಿಗೆ ಕೂಡ ಚೆನ್ನಾಗಾಗಿದೆ. ಅಂದರೆ ಒಂದು ಫೈವ್ ಟು ಟೆನ್ ಪರ್ಸೆಂಟಷ್ಟು ಗ್ರೋತು ಚೆನ್ನಾಗಿ ಆಗ್ತಾ ಇದೆ. ಇದನ್ನು ನೋಡ್ತಾ ಹೋಗಬೇಕು ಮುಂದೆ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈ ಭಾಗದಲ್ಲಿ ಒಂದಿಷ್ಟು ಗಿಡಗಳು ಅಷ್ಟೊಂದು ಪೌಷ್ಟಿಕವಾಗಿ ಬೆಳೆದಿಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಕೊರತೆ ಇರೋದ್ರಿಂದ ಈ ಭಾಗದಲ್ಲಿ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಬಟ್ ಈಗ ಇದು ಡೆವಲಪ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೊಂದಿಷ್ಟು ನಾವು ಜಾಸ್ತಿ ಏನೇನು ಇದಕ್ಕೆ ಪೋಷಕಾಂಶಗಳು ಬೇಕು ಅದನ್ನು ನಾವು ಅಂದರೆ ಲಿಕ್ವಿಡ್ ಮುಖಾಂತರ ಜೀವಾಮೃತ ಆಗಲಿ, Gokrupamrutha, fish amino acid, humic acid, ಈ ಥರ ಸಾವಿರಾರು ವಿಧಾನಗಳಿದೆ. ನೈಸರ್ಗಿಕ ಕೃಷಿಯಲ್ಲಿ ಕೇವಲ ಒಂದು ಎರಡಲ್ಲ, ಸಾವಿರಾರು ವಿಧಾನಗಳಿದೆ. ಅದನ್ನು ನಾವು ಮಾಡಿಕೊಂಡು ಹಾಕಬೇಕು ಅಂತ ಬಿಟ್ಟು ಒಂದಿಷ್ಟಿದೆ. ನೋಡೋಣ ಇದು ಮುಂದೆ ಯಾವ ರೀತಿ ಬರುತ್ತೆ ಅಂತ ಬಿಟ್ಟು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಂತೆ. ಮತ್ತು ಇನ್ನೊಂದು ವಿಚಾರ ಏನಂತಂದರೆ, ನಾವು ನೈಸರ್ಗಿಕ ಕೃಷಿ ಮಾಡ್ಬೇಕಾದ್ರೆ ಬರೀ ಜೀವಾಮೃತ ಒಂದೇ ಮಾಡಿಕೊಂಡು ಇರ್ತೀವಿ ಅನ್ನೋ ಬದಲಿ ಸುಮಾರು ವಿಚಾರಗಳು ಅಂದರೆ ಸುಮಾರು ರೀತಿಯಾಗಿರ್ತಕ್ಕಂಥ ಪೋಷಕಾಂಶಗಳನ್ನ ಭೂಮಿಗೆ ಮತ್ತು ಗಿಡಗಳಿಗೆ ಕೊಡ್ತಕ್ಕಂಥ ಅನೇಕ ವಿಧಾನಗಳಿವೆ. ಆ ವಿಧಾನಗಳನ್ನ ನಾವು ಉಪಯೋಗಿಸ್ಕೊಂಡು ನಾವು ಎಷ್ಟೆಷ್ಟು ಎಷ್ಟು ಯಥೇಚ್ಛ ಕೊಡ್ತಾ ಹೋಗ್ತೀವೋ ಅಷ್ಟು ಬೇಗ ನೈಸರ್ಗಿಕವಾಗಿ ನಮ್ಮ ಭೂಮಿ ಕೂಡ ಫಲವತ್ತತೆ ಆಗುತ್ತೆ. ಅದ್ರ ಕಡೆಗೆ ನಾವು ಗಮನ ಹರಿಸ್ತಾ ಹೋಗಬೇಕು. ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಿ, ಫೈವ್ ಲೇಯರಲ್ಲಿ ಮಾಡಿದ್ದೀವಿ, ಪಂಚತರಂಗಣಿ ಯೋಜನೆಯಲ್ಲಿ ಮಾಡಿದ್ದೀವಿ. ಗಿಡಗಳನ್ನು ಒಂದಕ್ಕೊಂದು ಸಂಯೋಜನೆ ಮಾಡಿ ಬಿಟ್ಬಿಟ್ರೆ ಎಲ್ಲ ಗಿಡಗಳನ್ನು ತಗೊಳ್ಳುತ್ತೆ ಅಂತ ಅಂದ್ಕೊಂಡ್ರೆ ನಮಗೆ ಏನು ಮೇಜರಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳ ಕೊರತೆ ಆಗುತ್ತೆ. ಸೊ ಇದನ್ನು ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ನಾವೇ ರೆಡಿ ಮಾಡ್ಕೊಂಬಿಟ್ಟು ಕೊಡ್ತಾ ಹೋಗಬೇಕು. ಆಗ ನೈಸರ್ಗಿಕ ಕೃಷಿ ಅಷ್ಟೇ ಬೇಗ ನಿಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ, ಫಲಿತಾಂಶ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾವು ಪ್ರತಿಯೊಬ್ಬರು ಅಂದ್ಕೊಳೋದೇನೆಂದರೆ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಿ ಅಂದರೆ ಸುಮಾರು ಒಂದೂವರೆ ಎರಡು ವರ್ಷ ಟೈಮ್ ಬೇಕು ಭೂಮಿ ಫಲವತ್ತತೆ ಬರಲಿಕ್ಕೆ, ಅಲ್ಲಿ ನಾವು ಇಳುವರಿ ತೆಗಿಲಿಕ್ಕೆ, ಲಾಭ ಮಾಡಲಿಕ್ಕೆ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಪ್ರಕಾರ ಅದು ತಪ್ಪು. ನಾವು ಎಷ್ಟು ಬೇಗ ಭೂಮಿನ ಫಲವತ್ತತೆ ಮಾಡ್ತಾ ಹೋಗ್ತೀವೋ ಅಷ್ಟು ಬೇಗ ನಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಅದು ಕಮ್ ಸಂಪೂರ್ಣವಾಗಿ ನಮ್ಮ ಕೈಯಲ್ಲಿರುತ್ತೆ. ಬಟ್ ಆ ಕೆಲಸನ ನಾವು ನಿರಂತರವಾಗಿ ಮಾಡ್ತಾ ಹೋಗಬೇಕು. ಪ್ರಾರಂಭಿಕ ಹಂತದಲ್ಲಿ ಸುಮಾರು ಒಂದು ಎರಡು ವರ್ಷ ಈ ರೀತಿ ಮಾಡ್ತಾ ಹೋದರೆ ಆದಷ್ಟು ಬೇಗ ನಾವು ಅದರಲ್ಲಿ ರಿಸಲ್ಟ್ ನೋಡ್ಬೋದು. ಮತ್ತು ನಾವು ಹಾಕ್ತಕ್ಕಂಥ ಪ್ರತಿಯೊಂದು ಬೆಳೆನೂ ಕೂಡ ಸಂಪೂರ್ಣವಾಗಿ ಯಾವ ಪ್ರೊಡಕ್ಟಿವಿಟಿನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವೋ, ಅಂದರೆ ಯಾವ ರೀತಿ ಇಳುವರಿನ ಎಕ್ಸ್ಪೆಕ್ಟ್ ಮಾಡ್ತೀವೋ ಆ ಇಳುವರಿನ ತೊಗೋಬೋದು. ಸೊ ಇದು ಒಂದು ನಾವು ನೈಸರ್ಗಿಕ ಕೃಷಿಯಲ್ಲಿ ತಿಳ್ಕೊಬೇಕಾಗುತ್ತೆ. ಇದೇ ರೀತಿ ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಏನಾದರೂ ಸಜೆಷನ್ ಕೊಡೋಂಗಿದ್ರೆ, ಏನಾದ್ರೂ ಮಾಹಿತಿ ಹೇಳೋರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಧನ್ಯವಾದಗಳು.